ನಾವು ರಾಜಸ್ಥಾನದಿಂದ ಒಂಬತ್ತು ವರ್ಷ ಆಗಿತ್ತು ನಮಗೆ ಮದುವೆ ಆಗಿ. ಎಲ್ಲ ಹಾಸ್ಪಿಟ್ಲು ಅದು ಇದು ಎಲ್ಲ ತೋರಿಸಿದ್ವಿ. ಎಲ್ಲ ಚೆಕ್ ಮಾಡಿದಾಗ ಏನೂ ಪ್ರಾಬ್ಲಮ್ ಇಲ್ದಂಗೆ ಹಾಸ್ಪಿಟ್ಲ್ ಎಲ್ಲ ಸುತ್ತಾಡಿ, ಒಂದು ಎಲ್ಲ ಕಡೆ ಹಾಸ್ಪಿಟ್ಲ್, ದೇವಸ್ಥಾನ ಅದು ಇದೆಲ್ಲ ಸುತ್ತಾಡಿದ್ವಿ. ಆಮೇಲೆ ನಮ್ದು ಒಬ್ಬ ನಮ್ಮ ಫ್ರೆಂಡ್ ಸ್ನೇಹಿತರು ಎಲ್ಲ ನಿಮಗೆ ತೆಗೆದು ಅವರು ಹತ್ರ ಹೋಗಿ ಇವಾಗ ನಾವು ಅವ್ರು ನಮಗೆ ಒಂದೇ ಸಲ ಔಷಧಿ, ಒಂಬತ್ತು ವರ್ಷ ನಾವು ಆಗಿನ ಮಕ್ಕಳು ಇರಲಿಲ್ಲ ನಮಗೆ, ಒಂದೇ ಸಲ ಕರ್ಕೊಬಂದು ಮನೆ ಹತ್ರ ಸಿಂಪಲ್ ಒಂದು ಔಷಧಿ ಕುಡಿಸಿದ್ರು. ಅದು ಔಷಧಿ ಒಂದೇ ತಿಂಗಳಿಗೇನೆ ನಮಗೆ ದೇವರು ನೋಡ್ಕೊಂಡು ಚೆನ್ನಾಗಿ ನೋಡ್ಕೊಂಡವ್ರೆ, ಒಳ್ಳೆ ಪ ಈಗೆಲ್ಲ ಇದೆ. ಈಗ ನಾವು ಪಾಪುಗೆ ಎಂಟು ತಿಂಗಳಿದೆ, ಎಂಟು ತಿಂಗಳಿಗೆ ಅಮ್ಮ ಹತ್ರ ಈಗ ಬಂದಿದ್ದೀವಿ. ಅಂದರೆ ದೇವ್ರಿಗೆ ಯಾರಿಗೆ ಆ ಥರ ಪ ಏನು ತುಂಬ ತೊಂದರೆ ಯಾರಾದ್ರು ಬಂದು ಎಲ್ಲ ಆಶೀರ್ವಾದ ತಗೋಬೋದು. ಅಮ್ಮ ಅವರು ಯಾವತ್ತು ತುಂಬ ಚೆನ್ನಾಗಿ ನೋಡ್ಕೋತಾರೆ, ಯಾವಾಗಲೂ ಫೋನ್ ಮಾಡಿ ಕೇಳ್ತಾರೆ ಹೆಂಗಿದ್ದಾರೆ ಮಕ್ಕಳು ಅದು ಇದು. ಈಗ ನಮಗೆ ತುಂಬ ಸಂತೋಷ ಮತ್ತು ಎಲ್ಲ ನಮಗೆ ತುಂಬ ಇದಾಗಿ ಖುಷಿ ಆಗ್ತಿದೆ. ನಮ್ಮ ಮೂಲತಃ ರಾಜಸ್ಥಾನದಿಂದ ಬಂದ್ರೂ ನಾವು ಹಾಸನಿಂದಲೇ ಇರೋದು ನಾವು. ಬಟ್ ಅಲ್ಲಿ ನಾವು ರಾಜಸ್ಥಾನದಲ್ಲೂ ನಾವು ಎಲ್ಲಿ ಎಷ್ಟೋ ಜನಕ್ಕೆ ಹೇಳಿದ್ದೀವಿ, ಆ ಥರ ಈ ಥರ ಒಂದು ಜಾಗ ಇದೆ, ಅದು ಏನು ಅವ್ರು ಏನು ಇದು ಇದಾಗಲಿ ಕೇಳೋದಾಗಲಿ ಎಲ್ಲ ಏನಿಲ್ಲ, ಔಷಧಿ ಒಂದು ಕೊಡ್ತಾರೆ, ಅದು ನಾಟಿ ಔಷಧಿ ಎಕ್ದಮ್ ಕೊಡ್ತಾರೆ. ಅವ್ರು ಕೊಟ್ಟ ತಕ್ಷಣನೇ ಎಷ್ಟು ನಮಗಂತೂ ಒಂದೇ ತಿಂಗ್ಳಿಗೆ ಪರಿಹಾರ ಸಿಕ್ಕಿದೆ. ನಮ್ಮ ಇನ್ನೊಬ್ರು ಆಂಟಿ ಇದ್ದಾರೆ, ಅವ್ರಿಗೂ ನಾವು ಔಷಧಿ ಕೊಡಿಸಿದ್ವಿ, ಅವ್ರಿಗೂ ಈಗ ಪರಿಹಾರವರೆಗೂ ಇದೆ. ಅದು ಯಾರು ಊರಿಗೆ ಹೋಗಿದ್ದಾರೆ, ಮತ್ತೆ ಎಲ್ಲರಿಗೂ ಹೇಳ್ತೀನಿ, ನೀವು ಯಾರಿಗಾರು ಆ ಥರ ಪರಿಹಾರ ಇದ್ದರೆ ಬಂದು ನೋಡಿ. ಅಮ್ಮವ್ರು ತುಂಬ ಚೆನ್ನಾಗಿ ಎಲ್ಲರೂ ದೇವರು ಎಲ್ಲರಿಗೂ ಚೆನ್ನಾಗಿ ಮಾಡ್ತಾರೆ, ದೇವರು ಅವ್ರು ನಮಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ನಮ್ಮ ಪಾಪು ಇದೆ, ಎಂಟು ತಿಂಗಳು ಪಾಪು ಆಗಿದೆ, ಎಂಟು ತಿಂಗಳು ಆಗಿದೆ ಪಾಪುಗೆ. ಈಗ ನಾವು ಒಂದು ವರ್ಷ ಹೆಸರು ನಾವು ಇಲ್ಲೇ ಇಡಿಸಿ, ಇವನ ಹೆಸರು ಎಲ್ಲ ನಾಮಕರಣನೂ ಇಲ್ಲೇ ಮಾಡಬೇಕು ಅಂದ್ಕೊಂಡಿದ್ದೀವಿ.